ಅಲ್ಲಿ ಸೊಗಡಿನ ಮಿಕ್ಸ್ ಮೊಳಕೆ ಕಾಳಿನ ಸಾಂಬಾರು ಹೇಗೆ ಮಾಡೋದು ಅಂತ. ಇದು ಮುದ್ದೆಗೆ, ಚಪಾತಿಗೆ, ರೈಸಿಗೆ ಒಂದು ಒಳ್ಳೆ ಕಾಂಬಿನೇಷನ್ನು. ಈ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ಇವತ್ತು ಮಿಕ್ಸ್ ಮೊಳಕೆ ಕಟ್ಟಿರೋ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಕಡಲೆಕಾಳು, ಹೆಸರುಕಾಳು, ಬಟಾಣಿ ಮತ್ತು ಹುಳ್ಳಿಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ಸಿಪ್ಪೆ ಎಲ್ಲ ಎರ್ದಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ, ಎರಡು ಸ್ಪೂನು ಧನಿಯಾ ಪೌಡರು, ಎರಡು ಸ್ಪೂನು ಅಚ್ಕಾರದ ಪುಡಿ, ಒಂದು ಸಣ್ಣ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮಸಾಲೆ ರುಬ್ಬೋದಕ್ಕೆ ಒಂದು ಗೆಡ್ಡೆ ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಎರಡು ಎರಡು ಮೂರು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಚಕ್ಕೆ ಲವಂಗ ಪೌಡರು, ಕೊತ್ತಂಬರಿ ಸೊಪ್ಪು. ಇವಾಗ ಮಸಾಲೆ ರುಬ್ಕೋಬೇಕು ಮೊಳಕೆ ಕಟ್ಟಿ ಸಾಂಬಾರಿಗೆ. ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಚಕ್ಕೆ ಪೌಡರು, ಅಚ್ಕಾರದ ಪುಡಿ ಮತ್ತು ಧನಿಯಾ ಪೌಡರ್ ಎರಡು ಮಿಕ್ಸ್ ಆಗಿರೋದನ್ನ ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಹಾಕೊಂಡು ರುಬ್ಕೊ ಬರ್ತೀನಿ. ಇವಾಗ ಗ್ಯಾಸ್ ಸ್ಟವ್ನ ಕಚ್ಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಈ ಮೊಳಕೆ ಕಟ್ಟಿ ಸಾಂಬಾರನ್ನ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ ನಂತರ ನಾನು ಸಣ್ಣದೊಂದು ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ರೋಸ್ಟ್ ಆದ್ಮೇಲೆ ಇವಾಗ ಕಾಳುಗಳೆಲ್ಲನೂ ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಈ ಕಾಳುಗಳೆಲ್ಲನೂ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇವಾಗ ಒಂದು ಆಲೂಗೆಡ್ಡೆನ ಈ ಒಗ್ಗರಣೆಗೆನೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಟೊಮೊಟೊನು ಅಷ್ಟೇ, ಟೊಮೊಟೊ ಒಂದ್ ಸಣ್ಣ ಟೊಮೊಟೊ ಅದನ್ನು ಕಾಳು ಒಗ್ಗರಣೆ ಜೊತೆಗೇನೆ ಹಾಕೊಳ್ತಾ ಇದ್ದೀನಿ. ಈ ತರ ಟೊಮೊಟೊನ ಹಾಕಿ ಟೇಸ್ಟ್ ಚೆನ್ನಾಗ್ ಬರುತ್ತೆ ಸಾಂಬಾರು. ನಾನು ಈ ಮಿಕ್ಸ್ ಮೊಳಕೆ ಕಟ್ಟಿದ ಕಾಳಿನ ಸಾಂಬಾರ್ಗೆ ಎರಡ್ ರೀತಿ ಮಸಾಲೆಗಳನ್ನ ರುಬ್ಕೊಳ್ತೀನಿ. ನಾನು ಮೊದಲೇ ತೋರಿಸಿದ್ನೆಲ್ಲ ಮಸಾಲೆಗಳನ್ನ ಅದನ್ನ ರುಬ್ಕೊ ಬಂದಿದ್ದೀನಿ. ಅದನ್ನ ಇವಾಗ ಈ ಎಣ್ಣೆಯಲ್ಲಿ ಬಾಡಿರುವಂತ ಕಾಳಿನ ಒಳಗಡೆ ಈ ಮಸಾಲೆನ ಹಾಕೋಣ. ಸ್ವಲ್ಪ ಜಾರಿಗೆ ನೀರ್ ಹಾಕ್ಬಿಟ್ಟು ಅದೇ ಜಾರಲ್ಲಿರೋ ನೀರೆಲ್ಲಾನು ಮತ್ತೆ ಇದ್ರೊಳಗಡೆನೆ ಹಾಕೊಳ್ತಾ ಇದ್ದೀನಿ. ಇದು ಒಂದ್ ಸ್ವಲ್ಪ ಹೊತ್ತು ಹಂಗೆ ಬೇಯ್ತಾ ಇರ್ಲಿ. ಇವಾಗ ನಾನು ಒಂದ್ ಅರ್ಧ ಹೋಳು ತೆಂಗಿನಕಾಯಿ ತುರಿ ತಗೊಂಡಿದ್ದೆ, ಅದನ್ನು ಜಾರಿಗೆ ಹಾಕೊಳ್ತಾ ಇದ್ದೀನಿ.
ಮತ್ತು ಎರಡು ಟೊಮೊಟೊ, ಚಿಕ್ಕ ಚಿಕ್ಕ ಸೈಜದು ಟೊಮೊಟೊನು ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ. ಕಾಯಿ ಮತ್ತು ಟೊಮೊಟೊ ಇದು ಎರಡನ್ನೂ ನುಣ್ಣಗೆ ರುಬ್ಕೊಂಬರ್ತೀನಿ ಸ್ವಲ್ಪ ನೀರು ಹಾಕೊಂಡು. ಇವಾಗ ಈ ಮಸಾಲೆ ಎಲ್ಲ ಬೇಯ್ತಾ ಇದೆ. ನೀವು ಬದನೆಕಾಯಿ ತಿನ್ನೋದಾದ್ರೆ ಈ ಸಾಂಬಾರ್ಗೆ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬದನೆಕಾಯಿ ಯೂಸ್ ಮಾಡಲ್ಲ, ಅದರಿಂದ ನಾನು ಬದನೆಕಾಯಿನ ಹಾಕಿಲ್ಲ. ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತೆ ಪಾಲಕ್ ಸೊಪ್ಪು ಬೇಕಾದ್ರೂ ಹಾಕೋಬೋದು. ಈ ಮೊಳಕೆ ಕಟ್ಟಿ ಸಾಂಬಾರ್ಗೆ ಪಾಲಕ್ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತೆ ಈ ಮಿಕ್ಸ್ ಮೊಳಕೆ ಕಟ್ಟಿ ಸಾಂಬಾರು ಚಪಾತಿಗೆ, ಮುದ್ದೆಗೆ, ರೈಸ್ಗೆ ಚೆನ್ನಾಗಿರುತ್ತೆ. ನಾನು ತೋರಿಸ್ಕೊಟ್ಟಿರೋ ಮೆಥಡಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಮೊಳಕೆ ಕಟ್ಟಿ ಸಾಂಬಾರು. ನಾನು ಈ ಎಲ್ಲ ಮಸಾಲೆನೂ ಹಸಿದೆ ಹಾಕಿರೋದ್ರಿಂದ ಇವಾಗ ಈ ಮಿಕ್ಸ್ ಕೊಟ್ಟಿರೋ ಕಾಳು ಜೊತೆನೆ ಒಗ್ಗರಣೆಲೆ ಈ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕು. ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲವೂ ಹಸಿದೆ ಹಾಕಿರೋದ್ರಿಂದ ಈ ಒಗ್ಗರಣೆಲೇನೆ ಈ ಮಸಾಲೆ ಚೆನ್ನಾಗಿ ಬೇಯಬೇಕು. ಈ ಮಸಾಲೆ ಬೆಂದ್ಮೇಲೆ ಚೆನ್ನಾಗಿ ಗಮ್ ಅಂತ ಇರುತ್ತೆ. ಈ ಟೈಮಲ್ಲಿ ನಾನು ತೆಂಗಿನಕಾಯಿ ಮತ್ತೆ ಟೊಮೊಟೊನು ರುಬ್ಕೊ ಬಂದಿದ್ನಲ್ಲ, ಅದನ್ನೇ ಇವಾಗ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಸಾರು ಯಾವ ಯಾವ ಕಂಟೆನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ನೀರನ್ನ ಹಾಕೊಂಡು ಹೆಚ್ಚಿಸ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು. ಇದೆಲ್ಲ ಕಾಳೆಲ್ಲ ನೆಂತಿರೋದ್ರಿಂದ ಎರಡು ವಿಷಲ್ ತಗೊಂಡು ಎರಡು ವಿಷಲ್ ಒಡ್ಸ್ಕೊಂಡ್ರೆ ಸಾಕು. ಈ ಮಿಕ್ಸ್ ಮೊಳಕೆ ಕಟ್ಟಿದ ಸಾಂಬಾರ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮೊಳಕೆ ಕಟ್ಟಿ ಸಾಂಬಾರ್ನ ಮಾಡ್ಕೋಬೋದು. ಎರಡು ವಿಷಲ್ ಆದರೆ ಮೊಳಕೆ ಕಟ್ಟಿ ಸಾಂಬಾರ್ ರೆಡಿ. ನೋಡ್ಕೊಬಂದಲ್ಲ ಹಳ್ಳಿ ಸೊಗಡಿನ ಮಿಕ್ಸ್ ಮೊಳಕೆ ಕಾಳಿನ ಸಾಂಬಾರ್ ಹೇಗೆ ಮಾಡೋದು ಅಂತ. ಇದು ಮುದ್ದೆಗೆ, ಚಪಾತಿಗೆ, ರೈಸಿಗೆ ಒಂದು ಒಳ್ಳೆ ಕಾಂಬಿನೇಷನ್ನು. ಈಗ ನಾನು ಹೇಗೆ ತೋರಿಸ್ಕೊಟ್ಟಿದ್ದೀನಿ ಹಾಗೆ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆ ತನಕ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.